ಹಾಯ್.
ಹಲೋ.
ಅದ ನಾನು ನಿಮಗೊಂದು ಬಣ್ಣದ ವಸ್ತುಗಳನ್ನು ಹಾಕುವ ಒಂದು ಆಟ ಆಡಿಸ್ಲಾ ಇವಾಗ ನಾನು ನಿಮ್ಗೆ. ನೋಡು, ಎರಡು ಪುಟ್ಟಿಯಲ್ಲಿ ಬೇರೆ ಬೇರೆ ವಸ್ತುಗಳು, ಬಣ್ಣ ಬಣ್ಣದ ವಸ್ತುಗಳನ್ನು ಇಟ್ಟಿದ್ದೀನಿ. ಅದ್ರ ಮುಂದೆ ನಾನೇನು ಮಾಡಿದ್ದೀನಿ, ಇಲ್ಲಿ ಪುಟ್ಟಿ ಇಟ್ಟಿದ್ದೀನಿ. ಆ ಪುಟ್ಟಿ ಏನು ಮಾಡಬೇಕು, ಪುಟ್ಟಿಯಲ್ಲಿ ಏನು ಮಾಡಬೇಕಪ್ಪ ಅಂದರೆ ಯಾವ ಬಣ್ಣದಿರ್ತಾವೋ ಆ ಪುಟ್ಟಿಯಲ್ಲಿ ಆ ವಸ್ತುಗಳನ್ನು ತೊಗೊಂಡು ಹಾಕಬೇಕು. ಯಾರು ಫಸ್ಟ್ ಹಾಕ್ತಾರ ಅವರು ಗೆದ್ದಂಗ. ರೆಡಿನಾ? ಹಾಂ, ಸ್ಟಾರ್ಟ್. ಹಾಂ, ನೋಡೋಣ ನೋಡೋಣ, ಚಪ್ಪಾಳೆ ತಟ್ರಿ, ಚಪ್ಪಾಳೆ ತಟ್ಟಿ ಪಾಪು. ನೋಡೋಣ ಯಾರು ಫಸ್ಟ್ ಹಾಕ್ತೀರಿ, ಯಾರು ಫಸ್ಟ್ ಹಾಕ್ತೀರಿ ನೋಡೋಣ. Wow, very good, very good. ಹಾಂ, very good, very good, very good, very good. ಯಾರು ಫಸ್ಟ್ ಹಾಕ್ತಾರೆ ನೋಡೋಣ, ಯಾರು ಫಸ್ಟ್ ಹಾಕ್ತಾರೆ ನೋಡೋಣ. ವಾವ್, ಯಾರು ಗೆದ್ರು ಇವಾಗ? ತೇಜು ಫಸ್ಟು ಹಾಕಿದ್ಲು. ಹಾಗಾದ್ರೆ ಯಾರು ಗೆದ್ರು? ತೇಜು ಗೆದ್ಲು. ತೇಜುಗೊಂದು ಚಪ್ಪಾಳೆ ತಟ್ಟೆಲ್ಲರು.